ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ನಾವು ಇಂದಿನ ಜನ್ಮದಲ್ಲಿ ಅನುಭವಿಸುವ ಕಷ್ಟಗಳಿಗೆ, ಸುಖ ಶಾಂತಿ ನೆಮ್ಮದಿಗಳಿಗೆ ಇಂದಿನ ಜನ್ಮದ ಕರ್ಮವು ಬಹಳ ಪ್ರಾಮುಖ್ಯತೆಯನ್ನು ಪಡೆದಿರುತ್ತದೆ. ಇಂದಿನ ಜನ್ಮದಲ್ಲಿ ಕೆಟ್ಟ ಕೆಟ್ಟ ಕರ್ಮಗಳನ್ನು ಮಾಡಿದ್ದಂಥ ಸಂದರ್ಭದಲ್ಲಿ ಈ ಜನ್ಮದಲ್ಲಿ ಅತಿ ಹೆಚ್ಚು ಕಷ್ಟಗಳನ್ನು ಅನುಭವಿಸಬೇಕಾಗಿರುತ್ತದೆ. ಇಂದಿನ ಜನ್ಮದಲ್ಲಿ ಒಳ್ಳೆಯ ಕರ್ಮಗಳನ್ನು ಮಾಡಿದ್ದಾಗ ಈ ಜನ್ಮದಲ್ಲಿ ಅತಿ ಹೆಚ್ಚು ಸುಖ ಶಾಂತಿ ನೆಮ್ಮದಿಯಿಂದ ಜೀವನವನ್ನು ಸಾಗಿಸಬಹುದಾಗಿದೆ. ಇದೀಗ ಯಾವ ರಾಶಿಗಳಲ್ಲಿ ಕುಳಿತಿರುವಂಥ ಗ್ರಹಗಳು ದಶ ಭುಕ್ತಿ ಅಂತರ್ಭುಕ್ತಿಗಳಲ್ಲಿ ನಡೆದಾಗ ನಮಗೆ ಕಷ್ಟದಿಂದ 50% ಮುಕ್ತಿ ಹೊಂದಲು ನೆರವಾಗುತ್ತದೆ ಎಂಬುದನ್ನು ನೋಡಿಕೊಂಡು ಬರೋಣ. ಸಾಮಾನ್ಯವಾಗಿ ಸ್ಥಿರ ರಾಶಿಯಾದ ವೃಷಭ, ಸಿಂಹರಾಶಿ, ವೃಶ್ಚಿಕ ರಾಶಿ, ಕುಂಭ ರಾಶಿಗಳಲ್ಲಿ ಗ್ರಹಗಳು ನೆಲೆಸಿದ್ದಾಗ ಈ ಗ್ರಹಗಳ ದಶಗಳು, ಭುಕ್ತಿಗಳು, ಅಂತರ್ಭುಕ್ತಿಗಳು ಬಂದಾಗ ಯಾವುದೇ ನೆಗೆಟಿವ್ ಕಾಂಬಿನೇಷನ್ಗಳಿಂದ ಆ ವ್ಯಕ್ತಿಯು ಕಷ್ಟವನ್ನು ಪಡುತ್ತಿದ್ದಾರೆ, ಈ ಗ್ರಹಗಳು ಆ ವ್ಯಕ್ತಿಗೆ 50% ಕಷ್ಟದಿಂದ ಮುಕ್ತಿ ಹೊಂದಲು ನೆರವಾಗುತ್ತದೆ. ಆದರೆ ಚರರಾಶಿಗಳಾದ ಮೇಷರಾಶಿ, ಕರ್ಕಾಟಕ ರಾಶಿ, ತುಲಾರಾಶಿ, ಮಕರ ರಾಶಿಗಳಲ್ಲಿ ಗ್ರಹಗಳು ಕುಳಿತಾಗ ಈ ಗ್ರಹಗಳ ದಶಾ ಭುಕ್ತಿ ಅಂತರ್ಭುಕ್ತಿಗಳು ನಡೆದಾಗ ಆ ವ್ಯಕ್ತಿಗೆ ನೆಗೆಟಿವ್ ಕಾಂಬಿನೇಷನ್ಗಳಿಂದ ಯಾವುದೇ ತರಹದ ಕಷ್ಟಗಳು ಎದುರಾದಾಗ ಈ ಗ್ರಹಗಳು ಏನೆನ್ನುತ್ತದೆ ಎಂದರೆ ಆ ವ್ಯಕ್ತಿಯು ಆ ಕಷ್ಟಗಳನ್ನು ಅನುಭವಿಸಿಯೇ ತೀರಬೇಕೆನ್ನುತ್ತದೆ. ಆದರೆ ಚರ ಮತ್ತು ಸ್ಥಿರ ರಾಶಿಗಳಲ್ಲಿ ನೆಲೆಸಿರುವಂಥ ಗ್ರಹಗಳ ದಶಾಭುಕ್ತಿ ಅಂತರ್ಭುಕ್ತಿಗಳು ನಡೆದಾಗ ಅಲ್ಲಿ ಬಂದಿರುವಂಥ ಕಾಂಬಿನೇಷನ್ಗಳು ಚೆನ್ನಾಗಿದ್ದಂಥ ಸಂದರ್ಭದಲ್ಲಿ ಆ ವ್ಯಕ್ತಿಗೆ ಸಿಗುವಂಥ ಫಲಗಳು ಉತ್ತಮವಾಗಿರುತ್ತದೆ. ಆದರೆ ಕೇವಲ ಚರರಾಶಿಗಳಲ್ಲಿ ಗ್ರಹಗಳು ಸ್ಥಿತವಾಗಿದ್ದಾಗ ಆ ಗ್ರಹಗಳ ದಶಾಭುಕ್ತಿಗಳು ನಡೆದಂಥ ಸಂದರ್ಭದಲ್ಲಿ ನೆಗೆಟಿವ್ ಕಾಂಬಿನೇಷನ್ಗಳು ಇತ್ತ ಆ ವ್ಯಕ್ತಿಯು ಅನುಭವಿಸಿ ತೀರಬೇಕು. ಉದಾಹರಣೆಗೆ ಒಬ್ಬ ವ್ಯಕ್ತಿಯ ದಶದಲ್ಲಿ ಆರನೇ ಮನೆಯು ನಡೆಯುತ್ತಿದ್ದಂಥ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಆರನೇ ಮನೆಯು ಏಳನೇ ಮನೆಗೆ ವ್ಯಯಭಾವವಾಗುತ್ತದೆ. ಆರನೇ ಮನೆಯು ನಡೆದಂಥ ಸಂದರ್ಭದಲ್ಲಿ ಆ ವ್ಯಕ್ತಿಯ ವೈವಾಹಿಕ ಜೀವನದಲ್ಲಿ ಅತಿ ಹೆಚ್ಚು ಕಿರಿಕಿರಿಗಳು, ತೊಂದರೆಗಳನ್ನು ಆ ವ್ಯಕ್ತಿಯು ಅನುಭವಿಸುತ್ತಿರುತ್ತಾನೆ. ಈ ಆರನೇ ಮನೆಯು ಪಡೆದಂಥ ಗ್ರಹವು ಸ್ಥಿರ ರಾಶಿಯಲ್ಲಿದ್ದಾಗ ಆ ವ್ಯಕ್ತಿಯು ಮಂತ್ರಗಳನ್ನು ಹಾಗೂ ದಾನಗಳನ್ನು ಮಾಡುತ್ತಿದ್ದಂಥ ಸಂದರ್ಭದಲ್ಲಿ ಆ ವ್ಯಕ್ತಿಗೆ ಎದುರಾಗುವಂತಹ, ಅಂದರೆ ವೈವಾಹಿಕ ಜೀವನದಲ್ಲಿ ಎದುರಾಗುವಂಥ ಕಷ್ಟಗಳಿಗೆ 50% ಆ ಗ್ರಹಗಳು ಪರಿಹಾರವನ್ನು ತಂದುಕೊಡುತ್ತದೆ ಎಂದು ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಅದೇ ಆರನೇ ಮನೆಯು ಪಡೆದುಕೊಂಡಂತಹ ಗ್ರಹವು ಚರರಾಶಿಯಲ್ಲಿದ್ದಾಗ ಆ ವ್ಯಕ್ತಿಗೆ ವೈವಾಹಿಕ ಜೀವನದಲ್ಲಿ ಎದುರಾಗುವಂಥ ಕಷ್ಟಗಳನ್ನು ಆ ವ್ಯಕ್ತಿಯು ಅನುಭವಿಸಿಯೇ ತೀರಬೇಕು ಎಂದು ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಈ ವಿಡಿಯೋದಲ್ಲಿರುವಂತಹ ಮಾಹಿತಿಗಳೆಲ್ಲವೂ ಸ್ಥಿರ ರಾಶಿಗಳಲ್ಲಿರುವ ಗ್ರಹಗಳು ದಶಾಭುಕ್ತಿ ಅಂತರ್ಭುಕ್ತಿಗಳು ನಡೆದಾಗ ಆ ವ್ಯಕ್ತಿಗೆ ಎದುರಾಗುವಂಥ ಕಷ್ಟಗಳನ್ನು 50% ಬಗೆಹರಿಸಲು ನೆರವಾಗುತ್ತದೆ. ಹಾಗೂ ಚರರಾಶಿಗಳಲ್ಲಿರುವಂಥ ಗ್ರಹಗಳ ದಶೆಗಳು ನಡೆದಾಗ ಆ ವ್ಯಕ್ತಿಗೆ ಎದುರಾಗುವಂಥ ಕಷ್ಟಗಳನ್ನು ಈ ಚರರಾಶಿಯಲ್ಲಿರುವಂಥ ಗ್ರಹಗಳು ಬಗೆಹರಿಸಲು ನೆರವಾಗುವುದಿಲ್ಲ ಎಂಬುದರ ಕುರಿತಾಗಿದೆ.